ಯಾಕ ಯಾಕ ಕಡ್ಲಿ ಉಪ್ಪು ಹಚ್ಚಿ ತಿಂದ್ರ ಖರ್ಚು ಆತವ, ಅದಕ್ಕೆ ಹೇರಿ ಉಪ್ಪು ಹಚ್ಚಿ ತಿಂದು ಬಿಡು ಮಂದವ. ಹೇನಿ ಉಪ್ಪು ಹಚ್ಚಿ ಹರಿದು ಹುರ್ತಿನ ಮಂದವ. ಹೇನಿಗೆ ಉಪ್ಪು ಹಚ್ಚಿ ಹುರುತಿನ ಮಂದ ಗಂಡ. ಅದಂಗ್ರಿ ಅನ್ಲದ. ಹೌದು ಸೈ ಇರ್ತಾವ ನೋಡು, ಹುರಿದು ನೋಡಂದವ. ಅವಾಗ ಹೇಳ್ತು ಹಂಚಿನಾಗ ಯಾಕೆ ಹುರಿದ್ಲು, ಹಂಚಿನಾಗ ಯಾಕೆ ಹುರಿದ್ಲು, ಸಣ್ಣನ ಉಪ್ಪು ಹರಿದು ಕೊಟ್ಲು, ಗಬ ಗಬ ತಿಂದ್ಬಿಟ್ರು ಗಂಡ ಹೆಂಡತಿ ಉಸು. ಯಾಕೆ ಕಡ್ಲಿತ್ತು, ಕಡ್ಲಿ ಬೇಳೆತ್ತು, ಸಕ್ಕರೆ ಇತ್ತು, ಬೆಲ್ಲ ಇತ್ತು, ಎಲ್ಲ ಅದ, ಅವನ್ ತಿಂದ್ರೆ ಕಮ್ಮಿ ಆಗ್ತದಂತಿದ್ರು. ಎರಡು ಮಕ್ಕಳು ಆವೆ, ಹೆಂಡ್ತಿನೂ ಆವೆ, ಅದು ಆವೆ. ಅವಾಗ ಗಂಡ ಹೊಲಕ್ಕೆ ಆಳ ಕರ್ಕೊಂಡು ಹೋಗಿದ್ದ. ಅವಾಗ ಆಳ ಅಂದ್ರೆ 1 ರೂಪಾಯಿಗೆ 3 ಆಳ. ಈಗ ಎಷ್ಟದ್ರಿ ಆಳಿಗೆ ಪಗಾರ ಎಷ್ಟು? ಕೂಲಿ ಮಾಡೋರು ಕುದುರೆ ಏರ್ಯಾರಿ. ನಮ್ಮಲ್ಲಿ 400 ಹಿಡ್ಕೊಂಡು 500 ಐತಿ, ಇಲ್ಲಿನೂ ಅಟ್ಟಿರ್ಬೋದು. ಅವಾಗ ರೂಪಾಯಿಗೆ 3 ಆಳ ಅಂತಿದ್ದು. ಸ್ವಲ್ಪ ದಿವಸ ಹಿಂದಿಲ್ದಿದ್ದು ಇತಿಹಾಸ. 1 ರೂಪಾಯಿಗೆ 3 ಆಳ. ಇವ 10-15 ಮಂದಿ ತಗೊಂಡು ಕಸ ಕಿತ್ತಕ್ಕ ಹೊಲಕ್ಕೆ ಕರ್ಕೊಂಡು ಹೋದ. ಬಿಜಾಳ ಹೊಲ, ಬಿಜಾಳ ಹೊಲದಾಗ ಕಸ ಬೆಳೆದಿರ್ತದ ಮಲ್ಲಿಗೆ ಅಂತ ತಿಳ್ಕೊಂಡು ಅದನ್ನ ಕಿತ್ತಕ್ಕೆ ಕರ್ಕೊಂಡು ಹೋದ. ಅವ ಆ ಕಡೆ ಹೋದ. 3 ಎಕರೆ ಹೊಲ, 4 ಎಕರೆ ಹೊಲ ಇತ್ತು, ಜೋಳ ಹಾಕಿದ್ದ. ಒಂದು 20 ಆಳು ತಗೊಂಡು ಹೋಗ್ಯಾನ 4 ಎಕರೆ ಹೊಲಕ್ಕೆ. ಅವಾಗ ಅಲ್ಲಿ ಅವ ಕ್ಷೌರ ಮಾಡೋರು ಇರ್ತಾರಲ್ಲ, ಪೆಟ್ಟಿಗೆ ತಗೊಂಡು ಅಡ್ಡಾಡ್ತಿದ್ರು. ಅವಾಗ ಅಂಗಡಿ ಇರ್ತಿದ್ದಿಲ್ಲ. ಅವಾಗ ಪೆಟ್ಟಿಗೆ ಹಿಡ್ಕೊಂಡು ಹೊಂಟಿದ್ದೆ ಇವ್ರ ಮನೆ ಮುಂದೆ ಹಾಸಿ. ಈ ಹೆಣ್ಮಗಳು ಏ ತಮ್ಮ ಅಂದಾಗ ಅವ ಯಾಕ್ರಿ ಅಂದವ. ಎಂದೂ ಕರೆದಿರ್ಲಿಲ್ಲ ಅವ್ರ ಮನ್ಯಾಗ. ಗಂಡಿಟ್ಟದ್ದು ಕೂದಲಾಗ, ಮಕ್ಕಳಿಟ್ಟು ಕೂದಲಾಗ. ಏ ಇಲ್ಲಿ ಬಾಯಿಲ್ಲ ಅಂದ್ಲು. ಯಾಕ್ರಿ ಅಂದವ. ಪಗಾರ ಎಷ್ಟು ನಿನಗೆ ತೆಲಿಗೆ ಅಂದ್ಲಾಯ್ತು. ನೋಡ್ರಿ, 1 ರೂಪಾಯಿಕ ಮ್ಯಾಲೆ ಬಾರಣಕ್ಕೆ 4 ತಲಿ ಅಂತವ. ಒಂದು ತಲಿ ಹಚ್ಚಾದ ಬಾರಣಕ್ಕ 1 ರೂಪಾಯಿ ಮ್ಯಾಗ ಒಂದು ಪಾವಲಿ, ಅಷ್ಟಂದ್ರೆ 5 ಪಾವಲಿಗೆ 4 ತಲಿ ಅಂದವ. ಅಂದ್ರೆ 1 ರೂಪಾಯಿ 4ನೇ 25 ಪೈಸಾಕ 4 ತಲಿ ಅಂದವ. ಬಾ ಒಳಗನ್ಲಾಯ್ತು. ಅಲ್ರಿ ನೀವು ಒಮ್ಮೆ ಕರೆದೇ ಇಲ್ಲ ನಮ್ಮನ್ನ, ಯಾಕೆ ಕರಿತೇವೆ ನಾವು, ಅದೇನು ಗೊತ್ತಿಲ್ಲ, ಬಾ ಕರೆದಿನಲ್ಲ ಅಂದ್ಲು. ಆಯ್ತು ಬಿಡು ಅಂತೇಳಿ ಬಂದು ಕುಂತವ. ಅವಾಗ ಒಂದು ಗಂಡು ಹುಡುಗನ ತಂದು ಕುಂದಿರ್ಸಲು. ಆ ಗಂಡು ಹುಡುಗನು ಯಾವ ಕಷ್ಟ ಅಂತ ಕೇಳಿದವ. ಹೆಬ್ಬುಲಿ ಮಾಡ್ಬೇಕು, ಏನು ಕರಪ್ ಮಾಡ್ಬೇಕು, ಏನು ಕಟ್ಟಿಂಗ್ ಮಾಡ್ಬೇಕು, ಏನು ಮಾಡ್ಬೇಕು? ಏನೂ ಇಲ್ಲ, ಗಾಂಧಿ ಮಾಡಿಬಿಡು ಅಂದ. ಬರ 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 ಬರಬೇಕು ತೆಗೆದು ಹೋಗದ. ತಾ ಅದು ಹೆಣ್ಣು ಹುಡುಗಿತ್ತಲ್ಲ, ಇದು ಹೆಂಗೆ ಮಾಡುದು, ತೆಗೆದೋಗಿ ಅಲ್ಲ ಅನ್ಲ. ಆ ಹೆಣ್ಣು ಹುಡುಗಿ ಬಡ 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 ತೆಗೆದು ಹೋಗದ. 4 ತಲೆ ಆಗ್ಬೇಕಲ್ಲ. ಅವಾಗ ಮ್ಯಾಳಗಿ ಏರಿ ಗಂಡನ್ ನೋಡಿದಲ್ರಿ, ಅದು ಗಂಡ ಬರೋಲಿಲ್ಲ. ಹೊತ್ತಾಯ್ತು, 5 ಗಂಟೆ ಆಯ್ತು, ಇದ್ರ ಬಾರ್ಲು ಬಡ್ಲಿ ಬರಲಿಲ್ಲ. ತಲೆ ಬೋಳಿಸ್ಬೇಕಂದ್ರೆ ಬರೋ ಒಂದು ಗಂಡ ಏನು ಮಾಡ್ಬೇಕಂತ ತಿಳ್ಕೊಂಡು ಮ್ಯಾಳಿಗೆ ಏರುದು ಮ್ಯಾಳಿಗೆ ಏಳುದು ನೋಡಕತ್ತಿದ್ಲು, ಗಂಡ ಬರಲಿಲ್ಲವ.
ಅವ ಅಂದವ, ಮುಂದಿನ ಮನೆಗೆ ಹೋಗ್ಬೇಕಾಗ್ಯದ ನನಗೆ, ನಂದೆಲ್ಲ ವ್ಯವಹಾರ ನಿಲ್ತದ, ನಾನು ರೊಕ್ಕ ತಾಯಿ ಆಡ ತಿಳಿದಂದವ. ಏಯ್ ಸುಮ್ಮ ಕುಂದ್ರ ಅಂದ್ಲು. ಎಟ್ಟು ಮುಗಿಸೀನಿ? ಒಟ್ಟ 1 ರೂಪಾಯಿ 25 ಪೈಸಾಕ್ 4 ತಲೆ ಮುಗಿಸೀನ, ಸುಮ್ ಕುಂದ್ರಂದ್ಲ. ಅವಾಗ ಗಂಡ ಬರಲಿಲ್ಲ, ಎರಡು ಹುಡುಗರು ಬೋಳಿಸಿ ಹೋಗಿಸಿದ್ಲು. ಅವಾಗ ಹೆಂಡತಿ ಬಂದು ಗಬಕ್ಕನ ಮುಂದೆ ಕೂತು ಬಿಟ್ಲು. ಏನ್ರಿ ಅಂದ್ರೆ ಏನಿಲ್ಲ, ರೊಕ್ಕ ಕೊಡಕ್ನಾಗ ತೆಗಿ, ಯಾವುದು ಕರಪ್ ಮಾಡ್ಲಿ ಏನು ಗಾಂಧಿ ಕಟ್ಟಿಂಗ್ ಮಾಡ್ಲಿ ಅಂದ, ಏನು ಏರೋಪ್ಲೇನ್ ಮಾಡ್ಲಿ ಅಂದವ. ಬೆಂಗಳೂರಲ್ಲಿ ಹುಡುಗರು ಇಷ್ಟ ಕತ್ತರಿಸ್ಕೊಂಡು ಅಡ್ಡಾಡ್ತಾವ ನೋಡು. ಮೊನ್ನೆ ನಿಮ್ಮ ಊರ ಬರೋಪುರದಲ್ಲಿ ಬೆಂಗಳೂರಿಗೆ ಹೋಗಿದ್ದೆ ನಾವು. ಅವಾಗ ಅಲ್ಲಿ ಮೆಜೆಸ್ಟಿಕ್ಕಿಗೆ ಹೋಗುವ ಹೊತ್ನ್ಯಾಗ ಅಲ್ಲಿ ಸರ್ಪಭೂಷಣ ಮಠ ಅಂತ ಐತೆ, ಅಲ್ಲಿ ಹೋಗ್ಬೇಕಾಗಿತ್ತು. ದಾರಿ ಸದ ತಪ್ಪುಕಟ್ಟಾಯ್ತು ನಮಗೆ. ಅವಾಗ ನಮ್ಮ ಹತ್ರ 3 ಜನ ಇದ್ರು, ಇವ್ರ ವಯಸ್ಸಿನವರು. ಅಲ್ಲಿ ಗಂಡು ಅಂತವ ಹೋಗಿ ಕೇಳಂತಂದೆ. ಅವ ಹೋಗಿ ಕಿಸಂದ ಏತಮ್ಮ ಅಂತ ಡುಬ್ಬ ಬಡ್ದು ಬಿಟ್ಟ. ಅದು ಹೆಣ್ಣು ಹುಡುಗಿ ಗಬಕ್ಕನ ಹೊಳ್ಳಿ ನೋಡಿಬಿಡ್ತ. ಅದು ಪ್ಯಾಂಟ್ ಹಾಕ್ಯದ, ಶರ್ಟ್ ಹಾಕ್ಯದ, ಕೂದಲ ಹಿಪ್ಪಿ ಕಟ್ಟಿಂಗ್ ಮಾಡಿಬಿಟ್ಟಳ. ಗಪ್ಪನ ಹೊಳ್ಳಿ ನೋಡಿಬಿಟ್ಲು. ನೀ ಯಾರು ನನ್ನ ಮೈ ಮುಟ್ಟಿ ಅಲ್ಲ, ನಿನಗೆ ಅರೆಸ್ಟ್ ಮಾಡ್ತೀನಿ ಅಂತ ಪೊಲೀಸರಿಗೆ ಫೋನ್ ಹಚ್ಚಿಬಿಟ್ಲ ಹುಡುಗಿ. ನೀನು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾಳ, ನನ್ನ ಮೈ ಮುಟ್ಟಿ ಅಲ್ಲಿ. ಅವಾಗ ಆ ಹುಡುಗಿ ಸಿಟ್ಟಿಗೆರೆ ಅನ್ನೋ ಹೊತ್ನ್ಯಾಗ ಆ ಹುಡುಗಿ ಬಲ್ಲಿ ಹೋದೆನೋ, ತಂಗಿ ನಮ್ಮ ಮನುಷ್ಯನ್ ತಪ್ಪದಲ್ಲ, ಕಳಿಸ್ತಾವ ನಾನೇ, ನೀ ಗಂಡ್ಮಕ್ಳು ಬಟ್ಟೆ ಹಾಕಿಯಲ್ಲ, ಕೂದಲ ಹೆಣಾಲ್ ಬಿಟ್ಟಿದ್ದೆ ಅಂತಂದ್ರೆ ನೀ ಹೆಣ್ಮಕ್ಳತ್ತ ಗುರ್ತಾಗ್ತಿತ್ತು, ನೀ ಕೂದಲ ಕಟ್ ಮಾಡಿ ಅಂದ ಹಿಂಗ ಹಿಂಬ್ರಿಕಿಲೆ ಹೋದ ನೀನು ಗಂಡ್ಮಕ್ಳಂತ ಕಂಡು ಹಿಡಿಬೇಕಾಗ್ತದ, ನಿಂದ ತಪ್ಪದ ಮೊದಲಂತ ಹೇಳಿದ್ನ, ಮೊದಲು ನಿನ್ನ ಜೈಲಿಗೆ ಹಾಕಿಸ್ತೀನಿ ಅಂದೆ. ಅವಾಗ ಆ ಹುಡುಗಿ ನಮಸ್ಕಾರ ಮಾಡಿಲ್ತು. ನಮಸ್ಕಾರ ಮಾಡಿ ನಾನು ತಪ್ಪಾಯ್ತು ರೀ, ಇನ್ನೊಂದ್ಸಲ ನೀ ಇನ್ನೊಂದ್ಸಲ ಯಾವಾಗ ಬಿಟ್ಟೆ ಅವರ ನಾ ಹೆಣಾಲ್ ಬಿಡ್ತೀನಿ ನೋಡ್ರಿ ಅಂತಾರ ಅಂತ ಹೇಳಿದ್ಲು. ಹಂಗ ಏನು ಹುಡುಗಿಗೆ ಹಿಂಗೆ ಮಾಡ್ಲಿ ಅಂದವ ಈ ಹೆಣ್ಮಗಳಿಗೆ, ಏನು ಬೇಡ ಗಾಂಧಿ ಕಟ್ಟಿಗೆ ಮಾಡಿಕೊಂಡು ಬಂತ ಹೆಣ್ತಿ ಎಲ್ಲ ಬೋಳಿಸಿ ಒಗೆದು ಬಿಟ್ಟ ಹೆಣ್ತಿ. 3 ತಲೆ ಆದವಲ್ಲ. ಅವಾಗ ಅಂದವ ತಾರೊಕ್ಕ ಹೊಕ್ಕನ, ಏ ಸ್ವಲ್ಪ ನಿಂದ್ರು, ಇನ್ನೊಂದ್ ತಲೆ ಬರ್ಬೇಕಾಗ್ಯದ ಹೊಲ್ದಾಗದ ಅಂದ್ಲ. ಅವಾಗ ಗಂಡನ ಏರಿಲ್ಲದ ಹೊಂಟಿದ್ದವ 5ಕ್ಕ 4:30ಗೆ ಎಲ್ಲ ಕೆಲಸ ಮುಗಿಸಿಬಿಟ್ಟಿದ್ರು ಹೊಲ್ದಂದವ್ರು. 20 ಕಸ ಕಿತ್ತಿದ್ರು. ಅವಾಗಿನ 6 ಗಂಟೆಲಿಂದ ಬೆಳಗಿನ 9ರಿಂದ 6 ತನಕ ಕೆಲಸ ಮಾಡಿಸೋದು ಅವನ ಧರ್ಮ ಇತ್ತು. 4ಕ್ಕೆ ಆಯ್ತಲ್ಲ. ಅವಾಗ ಏನು ಮಾಡಿದ್ನಂದ್ರೆ ಕೆಲಸ ಆದ್ಮೇಲೆ ಮತ್ತೆ ಕೆಲಸಕ್ಕೆ ಹಚ್ಚಿದ್ದವ ಹಳ್ಳಿ ಹೊತ್ತು ಮುಣುಗುತನ ಕೆಲಸ ಮಾಡಿ ಬಿಟ್ಟ ಬಂದವ ನಕ್ಕೋತ ಬರಕ್ಕೆ ಹತ್ತಿದ್ದ. 1 ರೂಪಾಯಿದೊಳಗ 3 3 ಆಳ ಇದರಂತೆ ಇಡೀ ಹೊಲ ಎಲ್ಲ ಸ್ವಚ್ಛ ಮಾಡಿ ಬಂದಿನಿ ಅಂತ ಖುಷಿಲಿಂದ ಬರಕ್ ಹತ್ತಿದ್ದಮ್ಮ. ಅವಾಗ ಈಕಿಗೊಂದು ಖುಷಿ ಏನಂದ್ರ ಇನ್ನ ರೊಕ್ಕ ಕುಳಿತವಂದವ ಹೋಗಿದ್ದವ, ಇವ ರೊಕ್ಕ ಕುಳಿತಿನ, ಎಷ್ಟು ರೊಕ್ಕ ಕುಳಿತ್ರಿ?
ರೂಪಾಯಿಗೆ 3 ಆಗ್ಯಾವ, ಇನ್ನ 4 ರೊಕ್ಕ ಉಳಿಸಿ ನಂತಿಕಿಗೆ ಬಹಳ ಖುಷಿ ಆಗಿತ್ತು. ಇನ್ನ 25 ರೂಪಾಯಿ 25 ಪೈಸಾ ಉಳಿಸಿ ನಂತಿಕಿಗೆ ಬಹಳ ಖುಷಿ ಆಗಿತ್ತು. ಅವ ಹೊಲದಲ್ಲಿ ಕೆಲಸ ಮಾಡಿಸಿ ಬಂದಿದ್ದ 6 ಗಂಟೆ ತನ, 4ಕ್ಕೆ ಮುಗ್ದಿದ್ದನ್ನ 6 ತನ ಮಾಡಿಸಿ ಬಂದಿದ್ದವ. ಅವಾಗ ಇಕ್ಕಿ ಖುಷಿ ಒಳಗ ತಲೆ ಒಂದು ಕರಿ ಅರಿಬಿ ಕಟ್ಕೊಂಡು ನಕ್ಕೋತ ಬಂದ್ಲು. ಏ ಯಾಕ ತಲೆ ಅರಿಬಿ ಕಟ್ಟಿಯಲ್ಲ, ಏನಾಗ್ಯದ ಅಂದ ಗಂಡ. ಏನಿಲ್ಲ, ಆ ಗಳಿಸ್ಕಿ ಮಾಡಿ ನಾನು 4 ರೊಕ್ಕ ಗಳಿಸಿನಿ, ಅದಕ್ಕೆ ನನಗೆ ಖುಷಿ ಬಂದದ, ನಿನ್ನ ತಲೆ ಉಳ್ಕೊಂಡದ ಅಂದವ. ಅವ ನಕ್ಕೋತ ಬರಕ್ ಹತ್ತಿದ್ದ. ಯಾಕೆ ನಗಾಕತ್ತಿದ್ದ? 4 ಗಂಟೆಕೆನೆ ಕೆಲಸ ಆಯ್ತು, ಅದಕ್ಕ ಭಯಂಕರ ಹೊಡಿ ಬಿಟ್ಟಿತ್ತಲ್ಲ ಜ್ವಾಳ, ಅದನ್ನೆಲ್ಲ ಕಡಿಸಿ ಹೋಗಿಸಿ ಬಂದಿನಂದವ. ಇನ್ನ ತೆನಿ ಹಾಕಿಲ್ಲ ಹೊಲ, ಅದಕ್ಕೆ ಇವರು ಪುಗ್ಸಟ್ಟ ರೊಕ್ಕ ಕೊಡು ಬರ್ತದ 6 ಗಂಟೆದ ಒಳಗಾಗಿ ಅಂತ ತಿಳ್ಕೊಂಡು ಎಲ್ಲ ಜ್ವಾಳ ಕೊಯ್ಸಿ ಒಗಿಸಿ ಬಂದಿನಂದವ. ತೆನಿನೇ ಹಾಕಿಲ್ಲ, ಅದು ಜ್ವಾಳ ಕೊಯ್ಸಿನಂದವ. ಇವ ತೆನಿ ಹಾಕಿಲಾರ ಜ್ವಾಳ ಕೊಯ್ಸಿ ಒಗಿಸಿ ಬಂದ, ಇದು ತಲೆ ಬೋಳ್ಸ್ಕೊಂಡು ಕುಂತು. ಅದಕ್ಕೆ ಹೇಳ್ತಾರ, ಪಾಪಿಯ ಧನ ಪ್ರಯಶ್ಚಿತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಕೂಡಲ ಸಂಗನ ಶರಣರ ಕಂಡು ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಇಲ್ಲಿ ಎಟ್ಟೆ ಮನೆ ಒಳಗೆ ಗಳಿಸಿಟ್ರು ಸಹಿತ ಅವ್ರ ಹಣ ವ್ಯರ್ಥ ಆಯ್ತು, ನಿರುಪಯುಕ್ತವಾಯ್ತಲ್ಲ. ಅಲ್ಲಿ ಹೊಲದನ ಹಾಳ ಜ್ವಾಳ ಹಾಳು ಮಾಡಿ ಬಂದವ, ಕೊಯ್ದವ. ಇದಕ್ಕೆ ಅಜ್ಞಾನಿಗಳಂತ ಕರೀತಾರ. ದಾನ ಧರ್ಮ ಪುಣ್ಯ ಪರೋಪಕಾರ ಎಲ್ಲಿಲ್ಲ, ಇಂಥವರಿಗೆ ಅಜ್ಞಾನಿಗಳಂತ ಕರೀತಾರ. ಇವ್ರ ಹಣ ನಾಯಿಯ ಮೊಲೆ ಒಳಗಿರುವತಕ್ಕಂಥ ಹಾಲಂತ ಕರೀತಾರ. ನಾಯಿಯ ಮಲೆ ಒಳಗಿದ್ದಂಥ ಹಾಲ ಅಭಿಷೇಕ ಮಾಡ್ತಾರೇನ್ರಿ? ಮಾಡ್ತಾರೇನಪ್ಪ? ದಿನ ಬೆಳಗ್ಗಿಲ್ಲಿ ಅಭಿಷೇಕ ನಡೀತದೆ, ರುದ್ರಾಭಿಷೇಕ. ನಾಯಿ ಹಾಲು ತಗೊಂಡು ಮಾಡ್ತಾರೆ ಯಾರು? ಹಂಗ ಪಾಪಿಯ ಧನ ಹೆಂಗದ ಅಂತಂದ್ರೆ ನಾಯಿ ಹಾಲಿದ್ದಂಗಂತ. ದಾನ ಧರ್ಮ ಪುಣ್ಯ ಪರೋಪಕಾರ ಇರ್ಲಿಲ್ಲ ಅಂದ್ರೆ ನಾಯಿ ಹಾಲಿದ್ದಂಗಂತ. ಅಂತಹ ಆ ಪುಣ್ಯ ಪರೋಪಕಾರನ ಮಾಡತಕ್ಕಂಥ ಯಾರು? ಮಾದಲಾಂಬಿಕೆ. ಬಾಗೇವಾಡಿ ಒಳಗ ದಾನ ಧರ್ಮ ಪುಣ್ಯ ಪರೋಪಕಾರಗಳನ್ನು ಮಾಡುತ್ತಾ ಬಾಗೇವಾಡಿ ಒಳಗೊಬ್ಬ ಶ್ರೇಷ್ಠ ಒಬ್ಬ ಮಹಾರಾಣಿ. ಮಹಾರಾಣಿ ಒಂದಿನ ಪಾರ್ವತಿ ಪರಮೇಶ್ವರರು ಆ ಬಾಗೇವಾಡಿಗೆ ಬರ್ತಾ ಇದ್ದಾರೆ. ಪರೀಕ್ಷೆ ಮಾಡ್ಬೇಕಿಕ್ಕಿನ, ನೋಡ್ಬೇಕಿಕ್ಕಿನ ಮಾದಲಾಂಬಿಕೆನ ಪರೀಕ್ಷೆ ಮಾಡ್ಬೇಕಿಕ್ಕಿನ ಅಂತ ತಿಳ್ಕೊಂಡು ಮಾದಲಾಂಬಿಕೆಗೆ ಪಾರ್ವತಿ ಪರಮೇಶ್ವರರು ಬಾಗೇವಾಡಿಯಲ್ಲಿ ಬಂದು ಇಳಿತಾ ಇದ್ದಾರೆ. ಅವಾಗ ಪರಮೇಶ್ವರ ಅಂತಾನ, ನಾವ್ ಹೆಂಗ ನೀನು ಜಟಾಜೂಟಾಗಿ ಅವ್ರ ಮುಂದೆ ಹೋದ್ರ ನಮ್ಮನ್ನ ಪೂಜಾ ಮಾಡ್ತಾರ, ಅವ್ರು ಮನ್ಯಾಗ ಕರೀತಾರ, ಅದಕ್ಕೆ ನಾವು ವೇಷ ಬದಲಿಸ್ಕೊಂಡು ಹೋಗೋಣ ಅಂದ ಪರಮೇಶ್ವರ. ಏನು ವೇಷ ಅದು? ನೀ ಗೊಲ್ಲರಕ್ಕಾಗು ನಾ ಗೊಲ್ಲರ ಮಾತಿನಂದವ ಶಿವ. ಗೊಲ್ಲರ ಒಂದು ಗೊತ್ತಾಗುತ್ತಲ್ಲ, ಗೊಲ್ಲರ ಅಂದ್ರೆ ದೂದಿ ಎಳಿ ಮಾರೋರು. ದೂದಿ ಎಳಿ ಮಾಡೋರು ಬರ್ತಿದ್ರು ಹಿಂದೆ, ಗೊತ್ತದಿಲ್ಲ ನಮ್ಮ ಮುತ್ಯ ಗೊತ್ತದ. ದೂದಿ ಎಳಿ ಮಾರೋದಂದ್ರೆ ಇದು ಬಡಿತಿದ್ರು ಹಿಂದೆ, ಹಿಂಗೆ ಚಕಮಕಿ ಬಡಿತಿದ್ರಲ್ಲ, ಒಂದು ಕಲ್ಲ ಒಂದು ಮಳೆ ಒಂದಿಟ್ಟು ಹಳ್ಳಿ ಈಗನೂ ಬರ್ತಿರ್ಬೇಕು. ಹಿಂಗಿಟ್ಟು ಬಡಿದ್ರೆ ಬೆಂಕಿ ಹತ್ತಿತ್ತು, ಅವಾಗ ಮುಸಿ ಮ್ಯಾಗ ಇಟ್ಟು ಸೇರ್ತಿದ್ರು ಅವರು.
ನೀವು ಯಾರ ಹೆಣ್ಮಕ್ಳು ಕರೆ ಅಂತ ನೋಡಿದ್ರೆ ಚಪ್ಪಳ ಹೊಡಿರ ಅದನ್ನು. ಗಂಡ್ಮಕ್ಳು ಮುಸಿ ಸೇರ್ತಿದ್ರು ಅವಾಗ ಹಿಂಗೆ ಬಡದು ನೋಡಿರ್ಬೇಕಲ್ಲ. ಅವಾಗ ಗೊಲ್ಲರಾರು ದೂದಿಹಳ್ಳಿ ಮಾರುವ ಗೊಲ್ಲರಾಗಿ ಅಲ್ಲಿ ಬರ್ತಾ ಇದ್ದಾರೆ. ದೂದಿಹಳ್ಳಿ ಬೇಕಂದ್ರೆ ದೂದಿಹಳ್ಳಿ ಬೇಕನ್ನಂತ ಆ ಓಣಿ ಒಳಗೆ ತಿರುಗಾಡ್ಕೊಂತ ಬರ್ತಾರೆ ಇಬ್ಬರು ದಂಪತಿಗಳು. ಅವಾಗ ಇವ್ರು ಮನೆ ಮುಂದೆ ಬರ್ತಾ ಇದ್ದಾರೆ. ಮಾದಲ ಅಂಬಿಕೆ ಮನೆ ಮುಂದೆ ಬಂದು ದೂದಿ ಹಳ್ಳಿ ಬೇಕನ್ರಿ ದೂದಿ ಹಳ್ಳಿ ಅಂದ್ರೆ ಇವ್ರ ಮನ್ಯಾಗ ಆಳಿದ್ದು. ಅವಾಗ ಎಕ್ಕಿ ಎಲೆಯಾಗ ತಂಬಾಕು ತುಂಬಿ ದೂದಿ ಹಳ್ಳಿ ಇಟ್ಟು ಸೇರ್ತಿದ್ರು. ಅವಾಗ ನೀವು ಯಾರ ಸೇದಿರ? ಎಕ್ಕಿ ಒಲೆ ಒಳಗೆ ತಂಬಾಕು ತುಂಬಿ ಸೇರ್ತಿದ್ರು ಹಿರಿಯರು ಅವಾಗ. ಅವಾಗ ಜಡ್ಡು ಬರ್ತಿದ್ದಿಲ್ಲ ಅಂತ. ಆ ಎಕ್ಕಿ ಒಳಗೆ ತಂಬಾಕಿಟ್ಟು ಸೇದಿದ್ರೆ ಜಡ್ಡ ಬರ್ತಿದ್ದಿಲ್ಲ. ಈಗ ಸಿಗಾರೆಟ್ಟು ಎಲ್ಲ ಚುಟ್ಟ ಸೇತ ಚಾರ್ಮಿನಾರು ಗಣೇಶ್ ನಾನಾ ಜಡ್ಡುಗಳು ಬರ್ತಾವ. ಅದು ಕಪಾಕ್ ಹೊಕ್ಕತ್ತಂತ, ತಂಬಾಕು ಸೇದಿದ್ರೆ ಕಪ ಕಿತ್ತಂತದು. ಇದು ಕಪ ಜಮಾ ಆಗತ್ತೆ ಹೋಗಿ. ಅವಾಗ ಈ ಆಳ ಮಕ್ಕಳಿಗೆ ದೂದಿಯಲ್ಲ ಬೇಕನ್ರಿ ಬೇಕನ್ರಿ ಅಂತ ಕೇಳುವಂತಹ ಪ್ರಸಂಗದೊಳಗ ಆ ಮಾದಲಾಂಬಿಕೆ ಇವ್ಯಾಗ ಬೀಳ್ತಾ ಇದ್ದಾಗ ಅವ್ರು ಯಾರೋ ಭಿಕ್ಷಾ ಬೇಡಕ್ ಬಂದಾರ, ದೂದಿ ಹಳ್ಳಿಯವರು ಬಂದಾರ, ಹಳ್ಳಿ ಇಸ್ಕೊಂಡು ಅವ್ರಿಗೆ ಭಿಕ್ಷಾ ನೀಡ್ರಿ ಅಂತ ಮಹಾರಾಣಿ ಹೇಳ್ತಾ ಇದ್ದಾಳೆ. ಅವಾಗ ಇಬ್ರು ದೂದಿಹಳ್ಳಿ ಮಾರೋರು, ಯವ್ವ ನಮಗ್ ಬಿಸಿ ರೊಟ್ಟಿ ಬೇಕಾಗ್ಯಾವ, ಒಂದ್ ಎರಡು ರೊಟ್ಟಿ ಕೊಡ್ರಿ, ನಮ್ಮ ಮುದುಕಗ ಬಾಯಾಗ ಹಲ್ಲಿಲ್ಲ ಅಂತಕಿ ದೂದಿಹಳ್ಳಿ ಮಾರಕ್ಕೆ ಅಂತ ಹೇಳ್ತಾಳ ಮಾದಲಾಂಬಿಕೆ. ಬಿಸಿ ರೊಟ್ಟಿ ಕೊಡ್ಲಾಕ ನಾನೇ ಬರ್ತೀನಿ, ಅವ್ರನ್ನ ಮನ್ಯಾಗ ಕರೀರಿ ಅಂತಾಳ. ಮಾದಲಾಂಬಿಕೆ ಮನ್ಯಾಗ ಕರೀರಿ ಅಂತಾಳ. ಒಬ್ಬ ಭಿಕ್ಷುಕರ ದೂದಿಹಳ್ಳಿ ಮಾಡೋ ಹೀನ ಜಾತಿಯವರು ಅಂತಾರ ಅವ್ರಿಗೆ, ಅವ್ರನ್ನ ಮನ್ಯಾಗ ಕರಿ ಅಂತಾಳ ಮಾದಲಾಂಬಿಕೆ. ಮನೆಯೊಳಗೆ ಬಂದಾರ ಇಬ್ರು, ಗಂಟಿಟ್ಕೊಂಡು ಕೂತ್ಕೊಂಡಾರ. ಮಾದಲಾಂಬಿಕೆ ಬಂದು ಅವರಿಗೆ ಬಿಸಿ ರೊಟ್ಟಿ ಕೊಟ್ಟಾಳ, ಊಟ ಮಾಡಿಸ್ಯಾಳ, ಮೊಸರು ಹಾಕ್ಯಾಳ, ಬದನಿಕಾಯಿ ಪಲ್ಯ ಹಚ್ಚಾಳ, ಖಾರ ಹಾಕ್ಯಾಳ, ಅಗಸಿ ಹಿಂಡಿ ಹಾಕ್ಯಾಳ, ಎರಡೆರಡು ರೊಟ್ಟಿ ಉಣಿಸ್ಯಾಳ, ಅನ್ನ ಸಾರು ಎಲ್ಲ ಉಣಿಸಿ ಆಯ್ತು ಹೋಗಿ ಬರ್ರಿ ಅಂತ ತಿಳ್ಕೊಂಡು ಆ ಭಿಕ್ಷುಕರನ್ನ ದೂದಿಯಲ್ಲಿ ಮಾಡೋಣ ಕೊಟ್ಟು ಕಳಿಸ್ತಾ ಇದ್ದಾಳೆ. ಆ ತಾಯಿ ಕೊಟ್ಟು ಕಳಿಸ್ತಾ ಇದ್ದಾಳೆ. ಹೊರಗೆ ಬರ್ತಾ ಇದ್ದಾರೆ ಪಾರ್ವತಿ ಪರಮೇಶ್ವರರು. ನೋಡ ಭಕ್ತರಂಗದರ ಆವ ಕಾಲದೊಳು ಯಾವುದೇ ಕಾಲದೊಳಗೆ ಯಾವುದೇ ವೇಷದೊಳಗೆ ಬಂದ್ರ ಆ ತಾಯಿ ದಾನ ಮಾಡ್ಯಾಳ ಅಂದ್ರ ನಿಜವಾಗಿ ಆಕಿನ ಬಲ್ಲಿ ಭಕ್ತಿ ತುಂಬಿಕೊಂಡದ, ಭಕ್ತಿ ತುಂಬಿಕೊಂಡದ. ಕರೆದು ದಾನವ ಮಾಡದೆ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಆಗಲೇ ಕರೆದು ನೀಡುವ ದಾನ ಅದು ಹೊನ್ನಾಗಬಹುದಲ್ಲವೇ? ಕರೆ ಭಕ್ತಿ ಅದನ್ನು ತಿಳ್ಕೊಂಡು ಹೇಳಿದಾಗ 16 ಸೋಮವಾರ ವ್ರತಗಳನ್ನು ಮಾಡಿರ್ತಕ್ಕಂಥ ಆ ತಾಯಿ ನಿರಂತರವಾಗಿ ವ್ರತ ಮಾಡಿದಾಗ ಆ ತಾಯಿ ನೋವಾಸವನ್ನು ತುಂಬಿ ಆ ತಾಯಿ ಏನು ಮಾಡ್ತಾಳಂದ್ರ ಸೋಮವಾರ ಬೆಳಗಿನ 5 ಗಂಟೆಗೆ ಗಂಡು ಮಗುವಿಗೆ ಜನನ ಆಗ್ತಾ ಇದೆ. ಪರಮಶ್ರೇಷ್ಠವಾಗಿದೆ, ಗಂಡು ಮಗುವಿಗೆ ಜನನ ಆಗ್ತಾ ಇದೆ. ಅಂತಹ ಒಬ್ಬ ಸಂಗಮೇಶ್ವರ ಸಂಗಮ ಕ್ಷೇತ್ರದಿಂದ ಜಾತವೇದ ಮುನಿಗಳು ಬಂದು ಆ ಹುಡುಗಿಗ ಏನ್ ಹೆಸರು ಇಡ್ತಾರಂದ್ರ, ಇವ ಬಸವನಾಗಿ ಹುಟ್ಟು ಬಂದ ದಿನದ ಲೋಕವನ್ನು ಉದ್ಧಾರ ಮಾಡಲು ಬಂದಿದ್ದಾನೆ, ಮಹಾತ್ಮನಾಗಿ ಬಂದನ, ಇವನಿಗೆ ಬಸವನೆಂಬ ನಾಮಕರಣ ಮಾಡ್ತಾ ಇದ್ದಾರೆ ಗುರುಗಳು. ಬಸವನೆಂಬ ನಾಮಕರಣ.
ಆ ನಾಮಕರಣದೊಳಗ ಇಲ್ಲಿ ಜೋಗುಳವನ್ನ ಹಾಡ್ತಾರೆ. ಬಸವಣ್ಣವರು ತೊಟ್ಟಿಲವನ್ನು ಕಟ್ಟಿ ಆ ಪುರದ ಜನರೆಲ್ಲ ಸೇರಿ ಬಹಳ ಉತ್ತಮವಾಗಿರ್ತಕ್ಕಂತಹ ಜೋಗುಳ ಪದ್ಯವನ್ನ ಬಸವಣ್ಣವರು ಕುರಿತು ಹಾಡ್ತಾ ಇದ್ದಾರೆ. ಈ ಜೋಗುಳ ಪದ್ಯವನ್ನ ಬಸವ ಪುರಾಣ ಹೇಳುವಾಗ ನಾವು ಬರೆದೇವೆ. ಇದೇ ಬುಕ್ದೊಳಗೆ ಇದು ಪ್ರಿಂಟ್ ಆಗ್ಯದ. 16 ನುಡಿಗಳ ಬಸವಣ್ಣವರ ಜೋಗುಳ ಪದ್ಯವನ್ನು ಬಸವ ಪುರಾಣ ಹೇಳುವಾಗ ಈ ಜೋಗುಳ ಪದ್ಯವನ್ನು ಬರೆದಿದ್ದೇವೆ. ಎರಡು ನುಡಿಗಳನ್ನು ಹೇಳಿ ತೋರಿಸ್ತೇನೆ ನಿಮಗೆ. ಜೋ ಜೋ ಎನ್ನ ಜಯತು ಬಸವೇಶ, ಜೋ ಜೋ ಎನ್ನ ಹರನ ಭಕ್ತೇಶ, ಜೋ ಜೋ ಎನ್ನ ಕಲ್ಯಾಣ ವಾಸ, ಹಿಂಗ ಜೋ ಎಂದು ತೂಗುವೆ ನೀನೇ ಬಸವಣ್ಣ ಜೋ ಜೋ. ಹುಟ್ಟಿದಿ ಬಾಗೇವಾಡಿ ಅಂಬು ಸ್ಥಳದಲ್ಲಿ ಮಾದಲಾಂಬಿಕೆ.